ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಹೊಸ ಮನೆಗಳು ಸೋರಿಕೆ ಆಗ್ತಾಯಿದೆ, ಲೀಕೇಜ್ ಆಗ್ತಾಯಿದೆ ಮತ್ತು ಮನೆ ವೆಟ್ ಆಗ್ತಾಯಿದೆ. ಹಾಗಾಗಿ ಈಗಿನ ಇತ್ತೀಚಿನ ಎಲ್ಲ ಮನೆಗಳು, ಹೊಸ ಮನೆ ಆಗಿರ್ಬೋದು ಅಥವಾ ಹಳೆ ಮನೆ ಆಗಿರ್ಬೋದು, waterproofing ಅನ್ನೋದು ಕಂಪಲ್ಸರಿ ಆಗಿದೆ. ಹಾಗಾಗಿ ನೀವು ವಾಟರ್ ಪ್ರೂಫ್ ಮಾಡಿಸ್ಬೇಕಂತಂದರೆ, ಸೊ ನೀವು ನೋಡ್ತಾ ಇರ್ಬೋದು, ನಾವೆಲ್ಲ ಈ ಪ್ರೊಸೀಜರ್ ಹೇಗೆ ಮಾಡ್ತಾಯಿದ್ದೀವಿ ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಮತ್ತು ಹೇಗೆ ಮಾಡಿಸ್ಬೇಕು ಅಂತಲೂ ಸಹ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, waterproofing ಮಾಡಿಸೋದ್ರಿಂದ ಒಂದು ಮೇಯ್ನ್ ಬೇಸಿಗೆಯಲ್ಲಿ ಒಂದು 10 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಬಿಸಿಲನ್ನು ಕಡಿಮೆ ಮಾಡ್ಬೋದು, ಬಿಸಿಲಿನ ತಾಪಮಾನ ಕಡಿಮೆ ಆಗುತ್ತದೆ. ಮತ್ತು ಮಳೆಗಾಲದಲ್ಲಿ ನಿಮ್ಮ ಮಳೆಯಿಂದ ನಿಮ್ಮ ಮನೆಯನ್ನು ವೆಟ್ಟಾಗದಂತೆ ತಡೆಯುತ್ತದೆ ಮತ್ತು ಸೋರಿಕೆ ಆಗುವುದನ್ನು ಸಹ ತಡೆಯುತ್ತದೆ ಈ waterproofing ಮಾಡೋದ್ರಿಂದ. ಮತ್ತು ನೀವು ಎಂಟೈರಾಗಿ ಬಿಲ್ಡಿಂಗ್ಗೆ waterproofing ಮಾಡ್ಬೋದು ಅಂದರೂ ಮಾಡ್ಬೋದು ಸ್ನೇಹಿತರೆ. ಸೊ ಮೋಲ್ಡ್ ಮೇಯ್ನು ಮೋಲ್ಡಿಗೆ ಮಾಡಲೇಬೇಕಾಗುತ್ತೆ, ಯಾಕಂದರೆ ಮಳೆಯಿಂದ ಬಂದಂಥ ನೀರು ಮೋಲ್ಡ್ ಮೇಲೆ ನಿಂತ್ಕೊಳ್ಳುತ್ತೆ.
उधर साइड से पूरा डाल दो, डालो।
ಸೊ ನಿಂತ್ಕೊಂಡು ಅದು ಜಲ್ದಿ ಕೆಲವೊಂದು ಟೈಮ್ ವಾಟಗಳು ಸರಿಯಾಗಿ ಕೊಟ್ಟಿರಲ್ಲ ಸ್ನೇಹಿತರೆ. ಮೇಯ್ನು ಹೊಸ ಬಿಲ್ಡಿಂಗ್ ಏನಾರು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರೆ ನೀವು ದಯವಿಟ್ಟು ವಾಟ ಸರಿಯಾಗಿ ಕೊಟ್ಟಿದ್ದಾರಾ ಇಲ್ಲ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ನೀರಿನ ವಾಟ ನೀರು ಹಾಕಿದ ತಕ್ಷಣ ಸರ್ರ ಅಂತೇಳಿ ಹೋಗ್ಬಿಡ್ಬೇಕು, ಅಂದರೆ ತುಂಬ ಸ್ಲೋಪ್ ಇರಬೇಕು, ನೀರು ಒಂದು ಡ್ರಾಪ್ ನೀರು ನಿಂತ್ಕೊಬಾರ್ದು, ಆ ರೀತಿ ವಾಟನ ಕೊಡಿಸಿ. ಆಗೇನಾಗುತ್ತೆ, ಸೋರುವುದು ಮತ್ತು ಸೀಲಿಂಗ್ಗಳು ವೆಟ್ಟಾಗೋದು ಅವಾಯ್ಡ್ ಮಾಡ್ಬೋದು. ಸೊ ಈಗಿನ ಕನ್ಸ್ಟ್ರಕ್ಷನ್ ನೋಡ್ತಾನೆ ಇರ್ಬೋದು, ನೀವೆಲ್ಲರೂ ನೋಡಿರ್ಬೋದು, ಹೊಸ ಮನೆ ಆಗಿರುತ್ತೆ. ಸೊ ಹಾಗೆ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ, ಹಿಂಗೆ 6 ತಿಂಗಳಲ್ಲಿ ಮನೆ ವೆಟ್ ಬಂದಿರುತ್ತೆ. ಹೊಸ ಮನೆಯೇ ಕೆಲವು ಕಡೆ ನಾನು ನೋಡಿರೋ ಹಾಗೆ ವೆಟ್ಟುಗಳು ಬಂದಿರುತ್ತೆ. ಅದು ಕನ್ಸ್ಟ್ರಕ್ಷನ್ ಮಾಡುವಾಗ ಅವೆಲ್ಲ ನಾವು ಎಚ್ಚರಿಕೆಯಿಂದ ನೋಡ್ಕೋಬೇಕಾಗಿರುತ್ತದೆ. ಹಾಗಾಗಿ ಸೊ ಮಾಡಾದಮೇಲೆ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ waterproofing ಮಾಡಿಸ್ಲೇಬೇಕಾಗುತ್ತೆ. ಸೊ waterproofing ಮಾಡಿಸ್ಬೇಕಂತಂದರೆ ನೀವು ನೋಡ್ತಾ ಇರ್ಬೋದು, ನಾವು ಪ್ರತಿಯೊಂದು ಹೊಸ ಮನೆ ಆಗಿರ್ಬೋದು, ಹಳೆ ಮನೆಗೆ ಆಗಿರ್ಬೋದು, ವಾಟರ್ ಪ್ರೂಫಿಂಗ್ನ ಮಾಡಿಕೊಡ್ತೀವಿ. ಮತ್ತು ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಸಹ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಸೊ ನೋಡಿ, ನಾವು ಎಂಟೈರ್ ಮೋಲ್ಡ್ನ ಕ್ಲೀನ್ ಮಾಡಿ ಈಗ ಆ ಪ್ರೈಮರ್ನ ಅಪ್ಲೈ ಮಾಡ್ತಾಯಿದ್ದೀವಿ. ಸೊ ನೋಡಿ, ಎಂಟೈರ್ ಇದು ಏಷ್ಯನ್ ಆ್ಯಕ್ಚುಲಿ ಮಾಡ್ತಾ ಇರೋದು ಏಷ್ಯನ್ ಕಂಪ್ನಿಯ ಪ್ರೈಮರ್ ಆಗಿರುತ್ತದೆ. ನೋಡಿ, ಫುಲ್ ಎಂಟೈರ್ ಮೋಲ್ಡನ್ನು ನೀಟಾಗಿ ಕ್ಲೀನ್ ಮಾಡಿ ಡಸ್ಟೆಲ್ಲ ತೆಗೆದು ವಾಶ್ ಮಾಡಿ ಆಮೇಲೆ ಪ್ರೈಮರ್ ಮಾಡಬೇಕಾಗುತ್ತೆ. ಸೊ ಇದು ಹೊಸ ಮನೆಗೆ. ಹಳೆ ಮನೆ ಪ್ರೊಸೀಜರು ಬೇರೆ ರೀತಿ ಇರುತ್ತೆ. ಸೊ ಹಳೆ ಮನೆ ಪ್ರೊಸೀಜರ್ನೆಲ್ಲ ವೀಡಿಯೋ ಮಾಡಿದ್ದೀನಿ, ಒಂದು ಸಲ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ನಮ್ಮ ಚಾನಲಲ್ಲಿ ಹಳೆ ಮನೆಗೂ ಹೇಗೆ waterproofing ಮಾಡೋದಂತ ಸಹ ಇದೆ. ಸೊ ಈಗ ನಾವು ಮಾಡ್ತಾ ಇರೋದು ಹೊಸ ಮನೆಗೆ ಫ್ರೆಂಡ್ಸ್. ನೋಡಿ, ಎಂಟೈರ್ ಮೋಲ್ಡ್ಗೆಲ್ಲ ಪ್ರೈಮರ್ನ ಅಪ್ಲೈ ಮಾಡ್ತಾಯಿದ್ದೀವಿ. ಎಲ್ಲ ಕ್ಲೀನಿಂಗ್ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿ ಸೊ ಎಂಟೈರ್ ಮೋಲ್ಡನ್ನ ಅಪ್ಲೈ ಮಾಡಿದ್ದೀವಿ.
ನೋಡಿ, ಪ್ರೈಮರ್ ಎಲ್ಲ ಅಪ್ಲೈ ಆದಮೇಲೆ ನಾವು ಪ್ರೈಮರ್ ಇಲ್ಲಿ ನಾವು ಒಂದು ಕೋಟ್ ಅಪ್ಲೈ ಮಾಡ್ತೀವಿ. ಸೊ ಇದ್ರ ಮೇಲೆ ಡ್ಯಾಂಪ್ ಪ್ರೂಫ್ ಬರುತ್ತೆ. ಸೊ ಈ ಡ್ಯಾಂಪ್ ಪ್ರೂಫ್ ನೋಡಿ ಸ್ನೇಹಿತರೆ, ಪ್ರೈಮರ್ ಹೊಡೆದ್ಮೇಲೆ 4 to 5 hours dry ಹಾಕಿ ಬಿಡಬೇಕಾಗುತ್ತೆ. ನಾವಿಲ್ಲಿ ಈ ಬಿಲ್ಡಿಂಗಲ್ಲಿ ಏನು ಮಾಡಿದ್ದೀವಿ ಅಂದರೆ, ಫಸ್ಟ್ ಡೇ ಬಂದ್ಬಿಟ್ಟು ನೀಟಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ವಾಶ್ ಮಾಡಿ, ಸೊ ಇದನ್ನೆಲ್ಲ ಡ್ರೈ ಮಾಡಿಸಿ ಪ್ರೈಮರ್ನ ಅಪ್ಲೈ ಮಾಡಿದ್ದೀವಿ. ಎಂಟೈರ್ ಮೋಲ್ಡ್ ಮೇಲೆ ಪ್ರೈಮರ್ ಅಪ್ಲೈ ಮಾಡಿ ಒಂದಿನ ಬಿಟ್ಟಿದ್ದೀವಿ. ಅವತ್ತು ಪ್ರೈಮರ್ ಅಪ್ಲೈ ಮಾಡಿ ನಾವು ನೆಕ್ಸ್ಟ್ ಟಾಪ್ ಕೋಟ್ ಬಂದು ನೆಕ್ಸ್ಟ್ ಡೇನ ಮಾಡ್ತಾಯಿದ್ದೀವಿ. ಅವತ್ತೇ ಎಲ್ಲ ಮಾಡಿಲ್ಲ. ಸೊ ನೋಡಿ, ಒನ್ ಡೇಯಲ್ಲಿ ಕ್ಲೀನಿಂಗು ಅವೆಲ್ಲ ಮಾಡಿ ಡ್ರೈ ಮಾಡಿ ಪ್ರೈಮರ್ ಆದಮೇಲೆ ಅವತ್ತೊಂದು ದಿನ ಬಿಟ್ಟು ನೆಕ್ಸ್ಟ್ ಡೇ ನಾವು ಡ್ಯಾಂಪ್ ಪ್ರೂಫ್ನ ಇಲ್ಲಿ ಅಪ್ಲೈ ಮಾಡ್ತಾಯಿದ್ವಿ. ನೋಡಿ, ಇದು ಡ್ಯಾಂಪ್ ಪ್ರೂಫು ನಿಮಗೆ 10 ಇಯರ್ ವ್ಯಾರಂಟಿ ಸಹ ಕೊಡ್ತಾರೆ ಕಂಪ್ನಿ ಕಡೆಯಿಂದ. ನೀವು ನೋಡ್ಬೋದು ಇದು ನೋಡಿ ಡ್ಯಾಂಪ್ ಪ್ರೂಫ್ ಇದು. ಇದಕ್ಕೆ ಒಂದು ಸ್ವಲ್ಪನೇ ಒಂದು 4 ಲೀಟ್ರು ಅಷ್ಟು ನಾವು ನೀರನ್ನ ಅಪ್ಲೈ ಮಾಡಿದ್ದೀವಿ. ನೋಡಿ, ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಈ ಮೋಲ್ಡ್ಗೆ ಯಾವ ಕಲರ್ ಬೇಕು, ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ಹಾಕೋಬೋದು. ಸೊ ಇಲ್ಲಿ ನಾವು ಗ್ರೇ ಕಲರ್ನ ಯೂಸ್ ಮಾಡ್ತಾ ಇದ್ದೀವಿ, ಹಾಗಾಗಿ ಬ್ಲ್ಯಾಕ್ ಸ್ಟೈನರ್ ಹಾಕ್ಕೊಂಡು ನಾವು ಗ್ರೇ ಕಲರ್ ಮಾಡ್ಕೋತಾ ಇದ್ದೀವಿ. ನೋಡಿ, ಈ ರೀತಿ ಕಲರ್ ನಾವು ಮಿಕ್ಸ್ ಮಾಡಿಕೊಂಡು ಸೊ ನಾವು ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಆಗಬೇಕು ಕಲರು, ಇಲ್ಲಾಂತಾರೆ ಸೆಂಟ್ರಲ್ಲಿ ಅಲ್ಲಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಬಂದ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಕಲರ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕಡೆಯಿಂದ ನೀಟಾಗಿ ಹೊಡ್ಕೊಂಡು ಬರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಫಸ್ಟ್ ಕೋಟು ಸ್ಟ್ರೈಟ್ ಒಂದೇ ರೀತಿಯಲ್ಲಿ ಲಂಬ ಲಂಬ ಹೊಡಿದ್ಬಿಡಿ. ಸೊ ನೀವು ನೆಕ್ಸ್ಟು ಕೋಟ್ ಹೊಡಿತೀರಲ್ಲ, ಸೊ ಆವಾಗ ಅಡ್ಡ ಅಡ್ಡ ಹೊಡೆದ್ಬಿಡಿ, ಆವಾಗ ನೀಟಾಗಿ ಮಾಲ್ ಕವರ್ ಆಗುತ್ತೆ ಎಲ್ಲ ಕಡೆ. ಇದು ಅಷ್ಟೇ ಫ್ರೆಂಡ್ಸ್, ಫಸ್ಟ್ ಕೋಟು ಏನು ಹೊಡಿತೀರ ಅದು ಹೊಡೆದು ಒಂದಿಷ್ಟು ಗ್ಯಾಪ್ ಕೊಡಬೇಕು, ಅದರಿಂದನೇ ಹೊಡಿಬಾರ್ದು. ಸೊ ಫಸ್ಟ್ ಕೋಟು ನೀಟಾಗಿ ಡ್ರೈ ಆದಮೇಲೆ ಸೆಕೆಂಡ್ ಕೋಟು ಹೊಡಿಬೇಕಾಗುತ್ತೆ. ಈಗ ಎಂಟೈರ್ ಮೋಲ್ಡು waterproofing ಮಾಡಲಾಗಿದೆ. ಸೊ ನೋಡಿದ್ದೀರಾ. ಹಾಗಾಗಿ ನೋಡಿ ಫ್ರೆಂಡ್ಸ್, ಎಂಟೈರ್ ಮೋಲ್ಡ್ ಎಲ್ಲ waterproofing ಮಾಡಿದ್ಮೇಲೆ 24 ಅವರ್ಸ್ ಯಾರು ಮೇಲೆ ಓಡಾಡಬೇಡಿ. ಸೊ 24 ಅವರ್ಸ್ ಆದಮೇಲೆ ನೀವೇನಾದರೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಮತ್ತು ಬಾಳಿಕೆ ಬರುತ್ತೆ. 10 ಇಯರ್ಸ್ ವ್ಯಾರಂಟಿ ಕಂಪ್ನಿ ಕಡೆಯಿಂದನೇ ಸಹ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ ಫ್ರೆಂಡ್ಸ್.